ಫ್ರೆಂಡ್ಸ್, ಮೇಘನಾ ಹಾಸ್ಪಿಟ್ಲ್ ಅಂತಲೇ ಕೆಳಗಡೆ ಬಂದಿದ್ವಿ. ಇಲ್ಲಿ ಫ್ರೀಯಾಗಿ ಊಟ ಸಿಗ್ತಾ ಇತ್ತು, ಅನ್ನ ದಾಸೋಹ. ನೋಡಿ, ನಾನು ಆಲ್ರೆಡಿ ಊಟ ಮಾಡ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ. ಅಕ್ಕ, ಸ್ಲಿಪ್ಪರ್ ಹಿಡ್ಕೊಂಬಿಟ್ಟಿಯಲ್ಲ ಕೈಯಾಗ.
ಅಲ್ಲ, ಒಂದು ನೀರಿನಾಗ ಇದೆ. ಈ ಕಾಲದ ಹಿಂಗೆ ಹಾಕ್ಕೊಂಡ್ಬರ್ತಾರೆ, ಹಿಂಗೆ ಐತೆ.
ಫ್ರೆಂಡ್ಸ್, ಇಷ್ಟು ಬೇಗ ಯಾಕೆ ಎದ್ದಿದ್ದೀನಪ್ಪ ಅಂತಂದರೆ ಅಮ್ಮ ಅವ್ರನ್ನ ಕೆಲ್ಸಕ್ಕೆ ಬಿಡಕ್ಕೆ ಬಂದಿದ್ದೆ ಫ್ರೆಂಡ್ಸ್, ಹಂಗಾಗಿ ಇಷ್ಟು ಬೇಗ ಎದ್ದೀನಿ. ಎಲ್ಲರಿಗೂ ಕೂಡ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ಹೇಗಿರುತ್ತೆ ಅಂತ ಪೂರ್ತಿಯಾಗಿ ನೋಡಿ ಬನ್ನಿ ಫ್ರೆಂಡ್ಸ್. ಹಾಗೆ ಯಾರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ಇವಾಗ ಟೈಮ್ ಬಂದ್ಬಿಟ್ಟು ಆರು ಕಾಲಾಗಿದೆ ಫ್ರೆಂಡ್ಸ್. ನಾನು ಆಲ್ರೆಡಿ ಬಿಟ್ಟು ಇವಾಗ ಕಂಪ್ನಿಗೆ ಮನೆ ಕಡೆ ಹೋಗ್ತಾ ಇದ್ದೀನಿ. ಇಲ್ಲಂತೂ ಸಿಕ್ಕಾಪಟ್ಟೆ ಹಂಸದ ಗುರು, ತೂ ಇದೇ ಒಂದು ತಲೆಬೇನೆ, ಹಂಸಲ್ಲಿ ಗೇರ್ ತೆಗೆದು ಹಾಕೋದಿದೆಯಲ್ಲ, ಅದೇ ಒಂದು ಪ್ರಾಬ್ಲಮ್ ಫ್ರೆಂಡ್ಸ್. ನಾ ಆ ಕಡೆಯಿಂದ ಬರುವಾಗಲೇ ಅಂಗಡಿ ಓಪನ್ ಇತ್ತು ನೋಡಿ, ಸಖತ್ತಾಗಿದೆ ಅಂಗಡಿ. ಮೇಲ್ಗಡೆ ಲೈಟಿಂಗ್ಸ್ ಹಾಕಿದ್ದಾರೆ ನೋಡಿ. ಇದು ತಗಡಿನ ಅಂಗಡಿ ನೋಡಿ. ಈ ಕಡೆಗೆ ಎಳ್ನೀರು ಮಾರ್ತಾರೆ, ಆ ಕಡೆ ಬಾಟಲ್ ಇದ್ದಾವೆ. ಅಂಗಡಿ ನೋಡಿ ಒಳಗಡೆ ಎಷ್ಟು ಹೈಲೈಟ್ ಆಗಿ ಕಾಣುತ್ತೆ ಅಲ್ಲ, ಐಟಮ್ಸ್ ಎಲ್ಲ ಯಾವ ಥರ ಕಾಣ್ತಾವೆ ನೋಡಿ, ಫುಲ್ ಆಗಿದಾವೆ ಐಟಮ್ಸ್ ಎಲ್ಲ. ಫ್ರೆಂಡ್ಸ್, ಇವಾಗ ಟೈಮ್ ಬಂದ್ಬಿಟ್ಟು ಒಂಬತ್ತು ಹದಿನೈದು ಆಗಿದೆ. ಇವಾಗ ಜಸ್ಟ್ ಎದ್ದು ಟೀ ಕುಡ್ಕೊಂಡು ಬಂದಿದ್ದೀನಿ ಹೊರಗೆ. ಇವಾಗ ನಮ್ಮ ಅಂಟೇರು ನಮ್ಮ ಕಾಕರ್ ಬಂದಾರಂತ ಹೇಳಿದ್ನಲ್ವಾ, ನೋಡಿ ನಮ್ಮ ಕಾಕರಲ್ಲಿ ಹೋಗ್ತಾ ಇದ್ದಾರೆ. ಅಂದರೆ ಚಾನಲಲ್ಲಿ ನೀರು ಸಿಕ್ಕಾಪಟ್ಟೆ ತುಂಬಿಟ್ಟಿದೆ ನೋಡಿ, ಎಷ್ಟು ತುಂಬಿದೆ ಅಂತ. ಪೂರ್ತಿ ಇಲ್ಲಿ ಮೇಲ್ಗಡೆ ಬಂದಿದೆ ಗುರು ನೀರು ಮಾತ್ರ ಸಖತ್ ಹರಿತಾ ಇದೆ ತೋಟದಲ್ಲಿ ನೀರು ನೋಡಿ. ಸಿಕ್ಕಾಪಟ್ಟೆ ನೀರು ಹೆಂಗೆ ಹರಿತಾ ಇದೆ ಅಂದರೆ ಆ ಕಡೆ ತೋರಿಸ್ತೀನಿ ಬನ್ನಿ. ನೋಡಿ ಯಾವ ಥರ ಪುಡಿತಾ ಇದೆ ನೀರು ಅಂತ ಇಲ್ಲಿ ಕಾಣಿಸುತ್ತಾ ನಿಮಗೆ? ನೋಡಿ ಯಾವ ಥರ ಪುಡಿತಾ ಇದೆ ನೀರು ತೋಟದಲ್ಲಿ ಪೂರ್ತಿ ನೀರು. ನಮ್ಮ ಅಂಟಿಯವರು ಮನೇಲಿದ್ದಾರೆ, ನಮ್ಮ ಕಾಕವರು ನಮ್ಮ ಅಪ್ಪಾಜಿಯವರು ಹೆಂಗೆ ನೋಡ್ಕೊತ ಹೋಗ್ತಾ ಇದ್ದಾರೆ ಚಾನಲ್ ಯಾವ ಥರ ಇದೆ ಅಂತ. ನಾನು ನಿಮಗೆ ಮಾರ್ನಿಂಗ್ ಒಂದು ಮಾರ್ನಿಂಗು ನಮ್ಮ ಮಮ್ಮಿಯವ್ರನ್ನ ಬಿಡಕ್ಕೆ ಹೋಗಿದ್ನಲ್ವಾ, ಬಿಟ್ಟು ಬಂದು ಸೀದಾ ಬಂದು ಮತ್ತೆ ಮಲ್ಕೊಂಡು ಇವಾಗ ಜಸ್ಟ್ ಟೀ ಕುಡ್ಕೊಂಡು ಎದ್ದಿದ್ದೀನಿ ಫ್ರೆಂಡ್ಸ್. ಮತ್ತು ಇವತ್ತು ಏನೋ ಗೊತ್ತಿಲ್ಲ, ಮತ್ತು ಇವತ್ತು ಎಲ್ಲಿ ಹೋಗ್ಬೇಕು ಏನು, ಮತ್ತು ನೆಕ್ಸ್ಟ್ ಅಪ್ಡೇಟ್ ಕೊಡ್ತೀನಿ. ಇವಾಗ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟು ಓದ್ ಬ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ ಒಂದು ಬ್ಲಾಗ್ನ ಪೂರ್ತಿಯಾಗಿ ನೋಡಿ, ಯಾಕಂದರೆ ಅದರಲ್ಲಿ ನಾನು ಶಿವಮೊಗ್ಗದಲ್ಲಿ ಸೈಟ್ಗಳು, ಕಡಿಮೆ ಬೆಲೆ ಸೈಟ್ಗಳು ಎಲ್ಲೆಲ್ಲಿ ಸಿಗ್ತವೆ ಅದ್ರ ಬಗ್ಗೆ ನಾನು ವೀಡಿಯೋ ಮಾಡೋಕ್ಕೋಸ್ಕರ ಹುಡುಕಾಟಿದ್ದೀನಿ. ಆ ಹುಡುಕಾಟ ತುಂಬ ಚೆನ್ನಾಗಿದೆ, ಅದನ್ನ ವೀಡಿಯೋನ ಪೂರ್ತಿಯಾಗಿ ನೋಡಿ. ಅದನ್ನ ಆಲ್ರೆಡಿ ಅಪ್ಲೋಡ್ ಆಗಿದೆ, ಇವಾಗ ಅಲ್ಲಿ ಹೋಗ್ಬಿಟ್ಟು ಆ ವಿಡಿಯೋ ನೋಡಿ ಫ್ರೆಂಡ್ಸ್. ಅಣ್ಣ ತಮ್ಮ ಏನೋ ಮಾಡಕ್ಕಂತಾರೆ ಫ್ರೆಂಡ್ಸ್. ಇಲ್ಲಿ ಸಿಕ್ಕಾಪಟ್ಟೆ ನೀರು ನೋಡಿ, ಇಲ್ಲಿ ನೀರು ಅಷ್ಟಿಲ್ಲ, ಆ ಕಡೆ ತೋಟದಲ್ಲಿ ಸಿಕ್ಕಾಪಟ್ಟೆ ನೀರು. ಅಕ್ಕ, ಸ್ಲಿಪ್ಪರ್ ಹಿಡ್ಕೊಂಬಿಟ್ಟಿಯಲ್ಲ ಕೈಯಾಗ.
ಅಲ್ಲ, ಒಂದು ನೀರಿನಾಗ ಇದೆ. ಈ ಕಾಲದ ಹಿಂಗೆ ಹಾಕ್ಕೊಂಡ್ಬರ್ತಾರೆ, ಹಿಂಗೆ ಐತೆ. ಹಿಂಗೆ ಇರ್ತೈತಿ.
ಕಣ್ಣು ಕಣ್ಣು ಮೀನು ಇರಲ್ಲ.
ನಾನು ಬಾರಿ ನೋಡಿದೆ ಅಂದ್ರೆ ಒಂದು ಯಾಮಿ ತಲೆ ಬಿಟ್ಟು ಮಾತ್ರ ಇಲ್ಲಿ ಬಂತ ಕೇಳಿದೆ ಹಿಂಗೆ ಎದ್ದಿದ್ದು ಹಂಗೆ ಮುಳುಗಿದ್ದೆ.
ಹಾಂ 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 ಯಾಮೆ ಹಾಂ
ಹ್ಞೂ ಹ್ಞೂ
ಇಲ್ಲಿ ನೀರು ಜಾಸ್ತಿ ಬಂದಲ್ಲ ಅಜ್ಜಿ, ಈ ಕಡೆ ಈ ಕಡೆಗೆ
ಎಲ್ಲಿ ಈಗ ಬರ್ಬೇಕು ಇಷ್ಟು ನಾನು ಇದು ಇಷ್ಟ ಹಾಯದೀಗ
ಇಷ್ಟಾದ್ರೆ ಮುಗೀತಿದ್ದೆ.
ಎಷ್ಟೊಂದು ಕುಡ್ಕಿ ಬಿಟ್ರೆ
ಅಲ್ಲಿವರೆಗೂ ಬಂದತ್ ನೀರು, ಇಲ್ಲಿವರೆಗೂ ಇಲ್ಲಿವರೆಗೂ ಬಂದತ್ತೆ.
ನಿಮ್ಮ ಸಾವ್ಕಾರ ಹೆಂಗೆ ಕಲ್ಲು
ಒಂದು ಎರಡು ಮೂರು ಮೂರು ಸ್ಟೆಪ್ ಬರ್ಬೇಕು.
ಇದು ಹೌದಾ ಅಳತೆ ಮಾಡಿದಾಗ ಅಟ್ಲ ಹೋಗೈತೆ ಇದು ಹೌದು ಇದು.
ಹ್ಞೂ ಅತ್ತ ಹೋಗಿ ಹೋತದ ಕೆರೆಗೆ ಸೇರ್ತಾನೆ.
ಹ್ಞೂ
ಇನ್ನೂರು ನೀರಾಗ ಹೆಂಗಿದೆ, ಚುಕ್ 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 ಹಸುರು ಹಸುರು.
ಅದು ಇದು ಅದು ಹ್ಞೂ ಎಂಥದ ಅಂತಾರಲ್ಲಪ್ಪ, ಅಂತರ್ಗಂಗಿ.
ಅಂತರ್ಗಂಗೆ
ಅದ್ರ ಒಳಗೆ ಕೊಳವೆ ಥರ ಇರ್ತತಿ ಅದು.
ಹಾಂ,
ಅದ್ರ ಮುಖಾಂತರ ಮ್ಯಾಲ ತೇಲಾಡ್ತಿರ್ತತಿ, ವಿಶ್ವಾಸ ಮಾಡ್ಕೊಂಡು ಬೆಳೀತೈತೆ ಅಲ್ಲೇ.
ಅದ್ರೊಳಗೆ ಕೊಳವೆ ಇರ್ತದನ.
ಹಾಂ, ಕೊಳವೆ ಇರ್ತತೆ ಒಂದು ಸೆಂಟ್ರಿಗೆ.
ಹಾಂ,
ಅದನ್ನ ತೆಗೆದು ನೋಡ್ಬೇಕಾಗ್ತದೆ, ಕೊಳವೆ ಥರ ಇರ್ತದೆ ಅದು ಅಂತರಗಂಗೆ.
ಅಂತರಗಂಗೆ.
ಹ್ಞೂ
ನೀರು ನುಗ್ಗತ್ತ ಪೈಪ್ ಹಾಕ್ಬಿಟ್ಟಾರ ನೆಲದೊಳಗೆ ಹಾಕಿ.
ಎಲ್ಲಿ? ಹಾಂ
ಈ ತೆಂಗಿಡ ಐತೆ ನೋಡ,
ಹ್ಞೂ
ನಾನು ಹಚ್ಚಿದವು ತೆಂಗಿನ ಗಿಡ ಇವು.
ಹ್ಞೂ ಹ್ಞೂ
ಬಂದು ನಾ ಬಂದ ಮೇಲೆ ಹಚ್ಚಿ ನೀವು ಅದು ಅದು ಬಿಡ್ದಾಗ ಅಷ್ಟು ನೀರು ಹೋಗತ್ತೆ.
ಹಾಂ ಓ, ಅದು ಹೆಚ್ಚುವರಿಯಾಗಿ ಅದು
ಹ್ಞೂ ಅಲ್ಲಿ ಅಲ್ಲಿ ಅವಲ್ಲಿ ಎಲ್ಲಿ ಎಲ್ಲಿ ಬೀಳತ್ತೆ ದೊಂಬದ. ಹಾಂ ಹಾಂ ನೋಡಿ ಶಬ್ದ ನೋಡ್ಬಲ್ಲ ಹೆಂಗೆ ಹೆಂಗೆ
ಅದ್ರಾಗ ಹೋಗತ್ತೆ.
ಬನ್ನಿ ಫ್ರೆಂಡ್ಸ್, ಅಲ್ಲಿ ಹೋಗೋಣ.
ಇಲ್ಲದ್ರ ತಿಂದು ಹೋಗತ್ತೆ,
ಹಾಂ
ಅಲ್ಲೇನೋ ಶಬ್ದ ನೋಡ್ಬೇಕಂತೆ, ನೋಡೋಣ ಬನ್ನಿ ಏನದು.
ಇಲ್ಲಿ ಗೊತ್ತಾಗೋಲ್ದ. ಅದನ್ನ ಕೇಳ್ಬೇಕು ಸಾವ್ಕಾರ, ಎಲ್ಲಿ ಹಾಕಿರಿ?
ನಾ ಅವರು
ಹ್ಞೂ
ಇಲ್ಲಿ ನೀರು ಮತ್ತೆ ಸಿಕ್ಕಾಪಟ್ಟೆ ಮತ್ತೆ.
ಹ್ಞೂ ಬರ್ತಾಯ್ತು ಈಗ. ಈ ಕಡೆ ರಿವರ್ಸ್ ಆತು ಅಂದ್ರೆ ಈಗ ಅದಕ್ಕೆ ಹಾಯ್ತೈತಿ ಈಗ.
ಹಾಂ,
ಅದು ಇದು ಕುಡಿತೈತೆ
ಹ್ಞೂ
ಆ ಕಡೆ ಹೋಗತ್ತೆ ಮತ್ತೆ. ಅಗ್ನ ಡ್ಯೂಟಿ.
ಕುಂಬಳಕಾಯಿ.
ಅದೇ ಅಯ್ಯೋ, ಅಲ್ಲಿ ಬಂದು ನೀರು ಇಲ್ಲೇ ಹೋಗತ್ತೆ.
ಹಾಂ ಅದ ಎಲ್ಲೈತೆ ದಂಬದ
ದಮ್ಮು ಹಿಡಿತಂತ ತಡಿ ಅದು.
ಇಲ್ಲಿಲ್ಲ ಇದ ಇದು ಓಟು ಒಣಗಿತ್ತು ನೋಡ, ಈ ಒಣಗಿದಾಗ ನೀರು ಹೋಗತ್ತದ.
ಹಾಂ ಹಾಂ
ಇಲ್ಲೇ ಸಿಕ್ಕಾಪಟ್ಟೆ ನೀರು ಹೊಂಟತಿ.
ಒಣಗಿದಾಗ ನೀರು ಹೋಗತ್ತೆ.
ಹಾಂ ಅಲ್ಲಿ ಅವಲ್ಲಿ ಐತಿ ಪೈಪ್ ಅದ, ಎಷ್ಟಪ್ಪ ಐತಿ ಪೈಪ್
ಹಂಗಾರೆ ಎಲ್ಲೋ ಐತೆ ಅದು. ಹಾಂ ಎಷ್ಟು
ಹಂಗ ಇಲ್ಲಿ ಎಲ್ಲಿ ಇಲ್ಲ ದಮ್ ಅದ ಹಂಗಾರ.
ಇಲ್ಲೆಲ್ಲಿ ಎಲ್ಲ ಬಿದ್ದಿಲ್ಲ ಅದು.
ಕಷ್ಟ ಐತೆ ಕಂಡಿಡಿಯೋದು ಅದನ್ನ.
ಒಣಗಿದಾಗ ಬರ್ತೈತಿ ಅಂದ್ರೆ ಇಲ್ಲೆಲ್ಲ ಒಣಗಿದಾಗ ಅಲ್ಲಿ ಹೋಗ್ತೈತಿ ಅಂದ್ರೆ ನೀರು.
ಈ ಕಲ್ಲದಾಗ ನೀರು ನೋಡ, ಆ ತೋಟದಾಗ ಬಿಟ್ಟೆ ಅಂದ್ರೆ ನೀರು ಇಲ್ಲಿ ಹಾಂ ಹಾಂ ಅಲ್ಲೇ ಒಳ್ಳೆ ಐತೆ.
ಹಾಂ ಹಾಂ ಆ ತೋಟದಾಗ ಬಿಟ್ಟಾಗ ಆ ತೋಟದಿಂದನ ಐತಿ ಅಂದೆ ಹಂಗಾರೆ.
ಅದನ್ನ ಏನು ಮಾಡ್ಬೇಕು ಗೊತ್ತಾ? ಹಾಂ, ಒಂದು ಎಂಥದ್ರ ಬ ಇದ ಬಡ್ಡಿ ಕೆತ್ತಿ ಅದರಿಂದ ಹೊಡ್ತಾ ಹೊಡೆದು ಇದನ್ನ ಟಾರ್ಪಲ್ ಸುತ್ತಿ ಹೊಡ್ತಾ ಹೊಡೆದು ಕೈ ಬಿಡು.
ಅದಕ್ಕೆ
ಹ್ಞೂ, ಇಲ್ಲ ಹಡ ಅಲ್ಲೇ ಇರು. ಹೌದಲ್ಲ ರಾಜ?
ಕರೆಕ್ಟ್ ಮಾತ, ಕರೆಕ್ಟ್ ಮಾತು ಇದು.
ಹಾಂ, ಅಲ್ಲೇ ಇದು ಕಾಯ್ಬೇಕದ.
ಇದು ಮಾತ್ರ ಸಿಕ್ಕಾಪಟ್ಟೆ ತುಂಬೈತೆ ಕಲ್ಲೆವು.
ಕಂಪನಿಯಲ್ಲಿ ನಮ್ಮ ಕಡೆ ಹೇಗೆ ನೆನೆಸ್ತಾರ ನೀರು. ಹಾಂ, ಗ್ರಿಪ್ ಏನು ಕರೆಂಟ್ ಹೋತ ಎರಡು ತಾಸಿಗೆ.
ಹ್ಞೂ, ಆಮೇಲೆ ಇಷ್ಟು ಫಾಸ್ಟಾಗಿ ಹಾಕಕ್ಕೂ ಆಗಲ್ಲ, ಇಷ್ಟು ಹೆಲ್ದಿಯಾಗಿ ಇಡೋಕ್ಕೂ ಆಗಲ್ಲ ಗಿಡಗಳು. ಯಾಕಂದ್ರೆ ಈ ನಮೂನೆ
ಮತ್ತೆ ಕಟ್ಟಿದೆ ಮತ್ತೆ ಕಟ್ಟಿದೆ
ನೀರು. ಹಾಂ,
ನೋಡಿ ಹೆಂಗೆ ಮತ್ತೆ ನಾವು ನೋಡಿ ನೋಡಿ ನೋಡಿ.
ಹ್ಞೂ, ಹಂಗೆ ಅಜ ಮತ್ತು ತಡ ಇಲ್ದ ಹಾಯ್ತದ ನೋಡಿ.
Hi, good morning. ಇವಾಗ ಎದ್ದು ಬಂದ? ಇವಾಗ ಎದ್ದ? ಓಯ್, ಈ ಕಡೆ ನೋಡು. They good morning. ಮಿಯಾವ್ ಮಿಯಾವ್. ತಿಂಡಿ ತಿಂಡಿ ಆಯ್ತಾ? ತಿಂಡಿ ಆಯ್ತಾ? ಸರಿ, ಕುತ್ಕೋ.
ಶಿವಮೊಗ್ಗ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್, ಯಾಕಂದರೆ ಸ್ವಲ್ಪ ಹಾಸ್ಪಿಟ್ಲ್ ತೋರಿಸೋದಿದೆ ನಮ್ಮ ಕಾಕಾಗೆ, ಹಂಗಾಗಿ.
ಹಾಂ, ಎಲ್ಲ
ಈಗ ವಿಡಿಯೋ ಮಾಡಕಂತಾನೆ ಇಲ್ಲಿ ಇಲ್ಲೇ ಒಂದು ರೂಟ್ ಐತಿ, ನ್ಯೂರೋ ಭಾರತಿ ಹೋಗಕ್ಕೆ ಒಂದು ರೂಟ್ ಐತೆ ಇಲ್ಲಿ. ಅಲ್ಲಿ ಯಾವುದೋ ಸರ್ಕಲ್ ನೋಡಕಂತಾನೆ, ಯಾವ ಸರ್ಕಲ್ ಅದಂತ ಒಂದು ಕ್ರಾಸ್ ಬರ್ತೈತೆ, ಆ ಕ್ರಾಸ್ನಾಗ ಹೋಗ್ಬೇಕು ಇವಾಗ. ಸಿಕ್ಕಾಪಟ್ಟೆ ರಸ್ತೆ ಇರೋದು ಹಾಸ್ಪಿಟ್ಲ್. ಫ್ರೆಂಡ್ಸ್, ನ್ಯೂರೋ ಭಾರತ್ ಹಾಸ್ಪಿಟ್ಲಿಗೆ ಹೋಗ್ತಾ ಇದೀವಿ. ನಮ್ಮ ಕಾಕಾಗ ಹುಷಾರಿದ್ದಿಲ್ಲ ಅಂತ, ಹಂಗಾಗಿ ನ್ಯೂರೋ ಭಾರತ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದೀನಿ ಇವಾಗ. ರೋಡು ಸಿಕ್ಕಾಪಟ್ಟೆ ಯಾವ್ದಾವ್ದೋ ಮೂಲೆ ಮೂಲೆ ಎಲ್ಲ ಬಂದ್ವಿ ಫ್ರೆಂಡ್ಸ್. ನೋಡಿ, ಹಾಸ್ಪಿಟ್ಲು ಸಮೀಪ ಬಂದಿದ್ದೀವಿ ಇವಾಗ. ನೋಡೋಣ ಹಾಸ್ಪಿಟ್ಲ್ ರಸ್ತೆ ಇರುತ್ತೋ ಏನೋ ಗೊತ್ತಿಲ್ಲ.
ಮತ್ತು ಇಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲ್ ಇದೆ ಅಲ್ವಾ, ಮೇಘ್ನಾ ಹಾಸ್ಪಿಟ್ಲು, ಅಲ್ಲಿ ಸ್ವಲ್ಪ ಕೆಲಸ ಇತ್ತು ಫ್ರೆಂಡ್ಸ್. ಓಕೆ, ಅಲ್ಲಿಗೆ ಬಂದ್ವಿ. ಅಲ್ಲಿ ಬಂದಾದಮೇಲೆ ಅಲ್ಲಿ ಕೆಲಸ ಮುಗಿಸ್ಕೊಂಡು ಹಂಗೆ ಕೆಳಗೆ ಡೌನ್ ಬಂದ್ವಿ ಫ್ರೆಂಡ್ಸ್, ಸೀದಾ ಡೌನಲ್ಲಿ ಬಂದ್ವಿ.
ಫ್ರೆಂಡ್ಸ್, ಮೇಘನಾ ಹಾಸ್ಪಿಟ್ಲ್ ಅಂತಲೇ ಕೆಳಗಡೆ ಬಂದಿದ್ವಿ. ಇಲ್ಲಿ ಫ್ರೀಯಾಗಿ ಊಟ ಸಿಗ್ತಾ ಇತ್ತು, ಅನ್ನ ದಾಸೋಹ. ನೋಡಿ, ನಾನು ಆಲ್ರೆಡಿ ಊಟ ಮಾಡ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ.
ಇಲ್ಲಿ ನೋಡಿ ಇದ್ದಾರೆ ಸರ್. Thanks thanks sir. ಅದು ಯಾವ ಟ್ರಸ್ಟ್ ನೇಮ್ ಏನು ಸರ್?
ಏ ಏನು ಅದು ಫೋಟೋ ಗಿಟ ಮಾಡ್ಬಿಡ್ರಿ.
ಅಲ್ಲ ಸರ್, ಟ್ರಸ್ಟ್ ನೇಮ್ ಏನು?
ಯೂನಿವರ್ಸಲ್ ನಾಲೆಜ್ ಟ್ರಸ್ಟ್ ಅಂತ ಹೇಳ್ಬಿಟ್ಟು, ಪ್ಲಸ್ ಈಶೆ ನವ್ಯಶ್ರೀ ಅಂತ ಹೇಳ್ಬಿಟ್ಟು ಕ್ಯಾಟ್ರಿಂಗ್ ಮಾಡ್ತಾರೆ ಅವ್ರು.
ಯೂನಿವರ್ಸಲಾ? ಹಾಂ,
ಪಾಪ ಫ್ರೀ ಪ್ರಿಪ್ರೇಷನ್ ಮಾಡ್ತಾರೆ.
ಫ್ರೀ ಮಾಡ್ತಾರಾ?
ಅಂದರೆ ಅಡುಗೆಗೆ ಏನು ಖರ್ಚು ಬರುತ್ತೆ ಒಂದು ರೂಪಾಯಿ ದುಡ್ಡು ಇಸ್ಕೊಳ್ಳಲ್ಲ. ಅಡುಗೆಗೆ ಎಷ್ಟು ಖರ್ಚಾಗುತ್ತೆ ಅಷ್ಟು ಮಾತ್ರ ದುಡ್ಡು ಇಸ್ಕೊಂತಾರೆ. ನಮ್ಮದೆಲ್ಲ ಪಾಳಿ ಎರಡು ತಿಂಗಳಿಗೋ ಒಂದೂವರೆ ತಿಂಗಳಿಗೋ ಬರ್ತದೆ ಅಷ್ಟೇ.
ಓಕೆ.
ಬಾಕಿ ಎಲ್ಲ ದಾನಿಗಳು ಕೊಡ್ತಾ ಇರ್ತಾರೆ, ಅವರೇ ಬರ್ತಾರೆ.
ಏನು ಹಾಕಿ ಅದಕ್ಕೆ ಪಾನ್ಕಕ್ಕ? ನಿಂಬೆಹಣ್ಣು ಹಾಕಿಲ್ಲ?
ಇಲ್ಲಿಗೆ ಪಾನ್ಕ ಕುಡಿದು ಈ ಒಂದು ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತೆ ಹೊಸ ಬ್ಲಾಗಲ್ಲಿ ಸಿಗೋಣ. ಮರೆಯದೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ವೇಟ್ ಮಾಡ್ತಾಯಿರಿ ನೆಕ್ಸ್ಟ್.